ಇದೇನ್ರಿ ಸಾಹೇಬ್ರ, ಮದುವೆ ನಿಶ್ಚಿತಾರ್ಥ ಸಮಯ ಆಗ್ತಾ ಬಂತು, ಇನ್ನು ಕನ್ಯಾ ಮನಿನ ಬರ್ಲಿಲ್ಲಲ್ರಿ.
ಸದ್ಯದಲ್ಲೇ ಬರುತ್ತಾರೆ ಪುರೋಹಿತರೇ. ಅದಕ್ಕಾಗಿ ಕರೆದುಕೊಂಡು ಬರಲಿಕ್ಕೆ ನಮ್ಮ ಪಂಪಾಪತಿಯನ್ನು ಕಳಿಸಿದ್ದೇವೆ. ಪಂಪಾಪತಿ ಬಂದ ಮೇಲೆ ಮುಂದಿನ ಕಾರ್ಯವನ್ನು ನೆರವೇರಿಸಿ ಬಿಡೋಣ.
ಇದೇನ್ರಿ, ಮದುವೆ ಮಂಟಪಕ್ಕೆ ಮುಂಚಿತವಾಗಿ ಬರಬೇಕಾದ ಹೆಣ್ಣಿನ ಕಡೆಯವರು ಇಷ್ಟೊತ್ತಾದ್ರೂ ಬಂದೇ ಇಲ್ವಲ್ರಿ? ಮನೆಯಲ್ಲಿ ಕುಳಿತು ಏನ್ ಮಾಡ್ತಾ ಇದ್ದಾರೆ ಅಂತ ಮುಖ್ಯ ಕೆಲಸವಾದ್ರೂ ಏನಿದೆ ರೀ ಅವ್ರ ಮನೆಯಲ್ಲಿ?
ನೋಡು ವಿದ್ಯಾ, ಮದುವೆ ಎಂದ ಮೇಲೆ ಮದುವೆ ಮನೆಯಲ್ಲಿ ಹಲವಾರು ವಿಘ್ನಗಳು ಇರುವುದು ಸಹಜ. ನಮ್ಮ ಪಂಪಾಪತಿ ಬಂದ ಮೇಲೆ ಎಲ್ಲವೂ ವಿಚಾರ ತಿಳಿಯುತ್ತದೆ. ಯಾಕೆ ಚಿಂತಿಸ್ತೀಯ?
ಹಲೋ ಅನಂತ್.
ಹಲೋ ಸಂಜಯ್, ಏನು ತುಂಬಾ ದಿನಗಳ ನಂತರ ಭೇಟಿಯಾಗುತ್ತಿದ್ಯಾ? ಎಲ್ಲ ಕ್ಷೇಮವಾಗಿದೆಯಾ ತಾನೇ?
ನಾನೇನಪ್ಪ ಸಿಂಗಲ್ ಮ್ಯಾನ್, ಜಾಲಿಯಾಗಿದ್ದೇನೆ. ನಿಮ್ಮ ಫ್ಯಾಮಿಲಿ ಲೈಫ್ ಚೆನ್ನಾಗಿದೆ ತಾನೇ?
ಆ ನಮ್ಮೂರಿನ ಶ್ರೀ ಬೀರ್ಲಿಂಗೇಶ್ವರನ ಆಶೀರ್ವಾದದಿಂದ ನನ್ನ ಫ್ಯಾಮಿಲಿಯು ಚೆನ್ನಾಗಿದೆ. ಸಂಜಯ, ಹಾಗೆ ನಿಂತುಕೊಂಡು ಬಿಟ್ಟಿಯಲ್ಲ, ಕುಳಿತುಕೊಳ್ಳಿ. ಹಾ ಶಾಂತೇಶ, ಆ ಲಕ್ಷ್ಮಣರಾಯರು ತಮ್ಮ ಮಗಳನ್ನು ಕರೆದುಕೊಂಡು ಮದುವೆ ಮನೆಗೆ ಇನ್ನೂ ಬರಲಿಲ್ಲ. ನಿಮ್ಮ ಮುಂದೆ ಏನಾದರೂ ವಿಷಯನ ಹೇಳಿದ್ದಾರೆ?
ನನಗೂ ಅದೇ ಆಶ್ಚರ್ಯ ಅನಂತ್, ಯಾಕಿಷ್ಟು ಲೇಟ್ ಮಾಡಿದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ.
ಇದು ಒಳ್ಳೆ ಪಚೀತ ಆತಲ್ರಿ. ಮದ್ವಿಗೆ ಬಂದವ್ರೆ ಹಿಂಗ, ಬರ್ದೇ ಇರೋರೆ ಹಿಂಗ, ಬಂದವ್ರಾದ್ರೆ ಹೆಂಗ ಇರ್ಬೇಕ್ರಿ? ಇನ್ನ ನಮ್ ಗತಿ ಏನ್ರಿ ಇನ್ನ?
ಮದ್ವಿಗೆ ಬಂದರ್ ಗತಿ ಏನಾಕೈತ್ರಿ ಪುರೇತ್ರ? ತಾಳಿ ಕಟ್ಟಿದ ಮ್ಯಾಲೆ ಶಿಸ್ತಾಗಿ ಊಟ ಮಾಡಿ ಮನಿಗೆ ಹೊಕ್ಕಾರ.
ಯಾಕೋ ಪಂಪಾಪತಿ, ಎಷ್ಟೇ ಯಾಕ ತಡ? ಆ ಲಕ್ಷ್ಮಣರಾಯರು ತಮ್ಮ ಮಗಳು ಕರ್ಕೊಂಡು ಇನ್ನೂ ಬರಲಿಲ್ಲವೇ?
ಸದ್ಯಕ್ಕ ಅವ್ರ ಹಿಂದೆ ಕಾರ್ಯ ಬರ್ತಾರಂತ್ರಿ. ಅದಕ್ಕ ನನ್ನ ಮುಂದೆ ಹೋಗಿ ವಿಷಯ ತಿಳಿಸಂತ ಕಳ್ಸಿದ್ರಿ. ಆದ್ರ ತಪ್ಪದ ಈ ಚೀಟಿ ಮುಟ್ಟಿಸಂತ ಕೊಟ್ರ, ತಗೊಳ್ರಿ ಈ ಚೀಟಿನ.
ಏನು ಚೀಟಿ ಕೊಟ್ಟು ಕಳಿಸಿದ್ದಾರೆ?
ಹೌದ್ರಿ.
ತಾಯಿಲಿ ಏನಿದೆ ನೋಡೋಣ.
ಪ್ರಿಯ ಶಾಂತೇಶನಿಗೆ ಲಕ್ಷ್ಮಣರಾಯರು ತಿಳಿಸುವುದೇನೆಂದರೆ, ಇಂದು ಜರುಗುವ ಶುಭ ಮುಹೂರ್ತದಲ್ಲಿ ನಿನ್ನ ಹಾಗೂ ಪದ್ಮಾಳ ವಿವಾಹ ವಿಜೃಂಭಣೆಯಿಂದ ನಡೆಯಬೇಕಾಗಿತ್ತು. ಆದರೆ ನಿನ್ನ ದುರದೃಷ್ಟ, ನಿನ್ನೆ ರಾತ್ರಿ ನಾವೊಂದು ವಿಚಾರಕ್ಕೊಳಗಾಗಿ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ನೀನು ಮನೆತನದಲ್ಲಿ ಬಡವನಿರುವಿ, ಹಾಗೆ ಸರ್ಕಾರಿ ನೌಕರಸ್ಥರನೂ ಅಲ್ಲ. ಹೀಗಾಗಿ ನನ್ನ ಮಗಳನ್ನು ನಿನಗೆ ಕೊಟ್ಟು ದಾರಿ ಏರಲು ನನಗೆ ಇಷ್ಟವಿಲ್ಲ. ನನ್ನ ಮಗಳೇನೋ ನಿನ್ನನ್ನು ಬಿಟ್ಟು ಯಾರನ್ನು ಮದುವೆ ಆಗೋದಿಲ್ಲವೆಂದು ಹಠ ಹಿಡಿದಿದ್ದಳು. ಆದರೆ ಅವಳಿಗೂ ಕೂಡ ನಾನು ಜೀವನದ ಬಗ್ಗೆ ಸವಿಸ್ತಾರವಾಗಿ ತಿಳಿಸಿದೆ. ಹೇಳಿದಾಗ ಅವಳು ಕೂಡ ನಿನ್ನನ್ನು ಮದುವೆಯಾಗಲು ನಿರಾಕರಿಸಿದ್ದು. ಆದ ಕಾರಣ ತಾವು ಮದುವೆ ಮಂಟಪಕ್ಕೆ ಬರುವುದಿಲ್ಲ. ದಯವಿಟ್ಟು ನೀವು ನಮ್ಮ ಹಾದಿಯನ್ನು ಕಾಯದೆ ಮುಂದಿನ ಏರ್ಪಾಡು ಮಾಡಿಕೊಳ್ಳುವುದು ಉತ್ತಮ. ನಿಮ್ಮ ಯಾವ ಕಾರ್ಯಕ್ಕೂ ನಮ್ಮ ಅಭ್ಯಂತರವಿಲ್ಲ. ಹೆಚ್ಚಿಗೆ ವಿಷಯ ತಿಳಿಸಲು ಅವಶ್ಯವಿಲ್ಲ. ಇಂತಿ ನಿಮ್ಮವರಾದ ಲಕ್ಷ್ಮಣರಾಯರು.
ಲಕ್ಷ್ಮಣ, ಕೊನೆಗೂ ನಿನ್ನ ಛಲವನ್ನು ಸಾಧಿಸಿಬಿಟ್ಟಿಯಾ ರಾಸ್ಕಲ್! ನಿನ್ನ ವಿನಯದ ಮಾತಿಗೆ ಮಾರು ಹೋಗಿ ಇಂದು ತುಂಬಿದ ಸಭೆಯಲ್ಲೇ ನಾನು ಮರ್ಯಾದೆಗೆ ಶೂನ್ಯನಾದೆ. ನಿನ್ನಂತ ಮತಹೀನನ ಮಾತು ಕೇಳಿ ಈ ತುಂಬಿದ ಸಭೆಗೆ ನನಗೆ ಅವಮಾನವಾಯಿತು. ನಿನ್ನಂತ ಮುಟ್ಟಾಳನ್ನು ಹಾಗೆ ಬಿಡಬಾರದು ಅನಂತ್. ನಾನು ಈಗಲೇ ಹೋಗಿ ಆ ಚಾಂಡಲ್ ಒದ್ದು ಈ ಮದುವೆ ಮಂಟಪಕ್ಕೆ ಎದ್ದು ತಂದುಕೊಂಡು ಬರ್ತೇನೆ.
ಇಲ್ಲ ಸತೀಶ್, ಆವೇಶದಲ್ಲಿ ದುಡುಕಿದರೆ ಪ್ರಯೋಜನವಿಲ್ಲ. ಆ ಲಕ್ಷ್ಮಣರಾಯರು ಇಷ್ಟೊಂದು ಕಠೋರವಾಗಬೇಕಾದರೆ ಇದರಲ್ಲೇನೋ ಸತ್ಯಾಂಶ ಅಡಗಿದಂತೆ ಕಾಣುತ್ತಿದೆ.
ಏನ್ರಿ, ಏನು ರಹಸ್ಯ ಬಂತ್ರಿ? ಕನ್ನಡಿಯಂತೆ ಚೀಟಿಯನ್ನು ಬರೆದು ಕಳಿಸಿದ್ದಾರೆ ಅಂದ್ರೆ ನಮ್ಮಣ್ಣ ಅವರ ಕಣ್ಣಿಗೆ ಅಷ್ಟೊಂದು ಕೀಳುವಾಗಿ ಕಣ್ಣೇನ್ರಿ?
ಅನಂತ್, ಏನಿದು ರಾದ್ಧಾಂತ? ಮದುವೆಗೆ ಬಂದವರ ಮುಂದೆ ಈ ರೀತಿ ಪೇಚಾಡುತ್ತಾ ನಿಂತರೆ ನಿಮ್ಮ ಗೌರವಕ್ಕೆ ಕಳಂಕ ಬರುವುದಲ್ಲದೆ ನಿಮ್ಮ ರೆಕಾರ್ಡ್ ಕೂಡ ಕೆಟ್ಟು ಹೋಗುತ್ತದೆ.
ಎಲ್ಲ ಹಾಳಾಗೋಯ್ತ್ರಿ ಇವನೋನು. ನಾವು ಮದ್ವಿಗೆ ಅಂತ ಬಂದ್ವಿ, ಮದ್ವಿನೂ ನಡೆಯಲ್ಲ, ಮುಂದೆ ಏನೂ ನಡೆಯಲ್ಲ, ನಮ್ದು ಗೋಟು ಆಗಲ್ಲ. ಇದು ಎಂಥ ಬಾಳೆವಾತ್ರಿ ಸಾಹೇಬ್ರ? ನಮ್ಮನ್ನ ಮದ್ವಿಗಂತ ಕರೆಸಿರಿ, ನಮ್ಮನ್ನ ಅವಮಾನ ಮಾಡಬೇಡ್ರಿ. ನಮ್ಮಂಥ ಪೂಜಾರಿಗಳನ್ನ ಕರೆಸಿಲ್ಲೇ ಭಾಳ ಅವಮಾನ ಆತ್ರಿ ಸಾಹೇಬ್ರ. ದಯವಿಟ್ಟು ಇನ್ನೊಮ್ಮೆ ನಮ್ಮನ್ನ ಏನೋ ಕರೆಯಕ್ ಹೋಗ್ಬೇಡ್ರಿ. ನಡ್ರಪ್ಪ, ಇನ್ನೇನು ಇಲ್ಲ ಇಲ್ಲಿ, ಗೋಟಿಲ್ಲ ಪಾಟಿಲ್ಲ, ಮುಂದ್ ಮುಗೀತ್ ನಮ್ದು, ಮದ್ವಿದ ಆಗಲ್ಲ. ನಡ್ರಿ, ಎದ್ದ ನಡ್ರಿ, ಓ ನಡ್ರಿ.
I am so sorry Ananth, ನಿಮಗೆ ಈ ರೀತಿ ಅವಮಾನ ಆಗಬಾರದಿತ್ತು. ನಾನಿನ್ನು ಬರುತ್ತೇನೆ.
ಸರ್, ಮದುವೆಗೆ ಬಂದ ಜನ ನಿಮ್ಮ ಬಗ್ಗೆ ಏನೇನೋ ಗುಸುಗುಸು ಮಾತಾಡ್ತಾ ಇದ್ದಾರೆ. ನಿಮಗೆ ಈ ರೀತಿ ಅವಮಾನ ಆಗಬಾರ್ದಿತ್ತು. ನಾನಿನ್ನು ಬರ್ತೀನಿ ಸರ್.
ಅಣ್ಣ, ಏನನ್ನ ನಮ್ಮ ಸ್ಥಿತಿ? ನಾಳೆ ಊರೆದುರಿಗೆ ಮುಖ ಎತ್ತಿ ತಿರ್ಗಾಡೋದಾದ್ರೂ ಹೇಗಣ್ಣ? ಅಣ್ಣ ಹೋಯ್ತಣ್ಣ, ನಮ್ಮ ಮನೆತನದ ಮಾನ ಮರ್ಯಾದೆ ಎಲ್ಲ ಮಣ್ಣ ಪಾಲಾಗಿ ಹೋಯ್ತಣ್ಣ.
ತಂಗಿ ವಿದ್ಯಾ, ನೀನು ಈ ರೀತಿ ಕಣ್ಣೀರು ಹಾಕಬೇಡಮ್ಮ.
ಇಂದು ನನಗಾದ ಅವಮಾನ ಸಾವಿರ ಮಣ್ಣಿನ ರಾಶಿ ಸುರಿಸಿದರು ಮರಳಿ ಬರಲಾರದು ತಂಗಿ, ಮರಳಿ ಬರಲಾರದು. ಆ ವಿಧಿ ನನ್ನ ಹಣೆ ಬರದಲ್ಲಿ ವಿಚಿತ್ರವಾದ ರೇಖೆಯನ್ನೇ ಬರೆದಿದ್ದಾಳೆ. ಅನಂತ್, ಇಂದು ನನ್ನಿಂದ ನಿಮಗೆ ತುಂಬಲಾರದಷ್ಟು ನಷ್ಟವಾಯಿತು ಅನಂತ್. ಅಷ್ಟೇ ಅಲ್ಲ, ನಿನ್ನ ಘನತೆ ಗೌರವಕ್ಕೂ ಕೂಡ ಕಳಂಕ. ದಯವಿಟ್ಟು ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡ.
ಶಾಂತೇಶ, ಆದರೂ ನೀನು ಈ ವಿಷಯದಲ್ಲಿ ತುಂಬಾ ಮೋಸ ಹೋದಿ. ಆ ಶ್ರೀಮಂತರ ಮನೆಯ ಹೆಣ್ಣನ್ನು ಮೆಚ್ಚುವುದು ಒಂದೇ, ಆ ದಟ್ಟವಾದ ಅರಣ್ಯದಲ್ಲಿ ಹೋಗಿ ಸಂಜೀವಿನಿಯನ್ನು ಹುಡುಕಿಕೊಂಡು ಬರುವುದು ಒಂದೇ. ಶಾಂತೇಶ, ಇನ್ನು ಮುಂದಾದರೂ ಆ ಪದ್ಮಾಳನ್ನು ಮರೆತು ನಿನ್ನ ಮುಂದಿನ ಜೀವನವನ್ನು ನೋಡಿಕೋ ಶಾಂತೇಶ.
ಅನಂತ್, ನೀನು ಕೂಡ ಈ ಚೀಟಿಯಲ್ಲಿರುವ ವಿಷಯವನ್ನು ನಂಬ್ತೇನು?
ಕಾಲ ಕೆಟ್ಟು ಹೋಗಿದೆ ಶಾಂತೇಶ, ಕಾಲ ಕೆಟ್ಟು ಹೋಗಿದೆ. ಯಾವುದನ್ನು ನಂಬುವುದು, ಯಾವುದನ್ನು ಬಿಡುವುದು? ಆದರೂ ಇಂದು ನನ್ನ ಗೌರವಕ್ಕೆ ಕಳಂಕ ಬಂತು ಶಾಂತೇಶ, ನನ್ನ ಗೌರವಕ್ಕೆ ಕಳಂಕ ಬಂತು.
ಅನಂತ್, ಇಂದು ನಿನ್ನ ಕಣ್ಣಲ್ಲಿ ನೀರು ಬಂತೆ. ಇದಕ್ಕೆಲ್ಲ ಕಾರಣ ನಾನು. ಜೀವಕ್ಕೆ ಜೀವ ಕೊಡುತ್ತೀನೆಂದು ಹೇಳಿದ ಆ ಪದ್ಮಳ ಮಾತು ನಂಬಿ ಕೆಟ್ಟ ನಾನು ಕೆಟ್ಟ ಅನಂತ್. ಕಾಯ್ದ ತುಪ್ಪವನ್ನು ನನ್ನ ಬಾಯಲ್ಲಿ ಸುರಿಸಿಕೊಂಡಂತ ಆಗಿದೆ.
ಇಂದು ಈ ಶಾಂತೇಶನ ಬಾಳು ಶೃಂಗಾರದಿಂದ ಶೋಭಿಸುವ ಈ ಮದುವೆ ಮಂಟಪ ದೇವರಿಲ್ಲದ ಆಳು ಬಿದ್ದ ದೇವಾಲಯದಂತಾಗಿದೆ ನನ್ನ ಬಾಳು.
ಅಣ್ಣ ಬೇಡಣ್ಣ, ದಯವಿಟ್ಟು ಅಳಬೇಡಣ್ಣ. ಅಣ್ಣ, ನೀನೇ ಈ ರೀತಿ ಕಣ್ಣೀರು ಹಾಕುತ್ತಾ ಕುಳಿತರೆ ಮುಂದಿನ ಜೀವನದ ಗತಿ ಏನಣ್ಣ? ಬೇಡಣ್ಣ ಬೇಡ. ನೋಡಣ್ಣ, ನಮಗೆ ಎಷ್ಟೇ ಸಂಕಟ ಬಂದ್ರು ನಾವು ಧೈರ್ಯವನ್ನು ತೆಗೆದುಕೊಂಡು ಧೈರ್ಯದಿಂದ ಜೀವನವನ್ನು ನಡೆಸಬೇಕು. ಬೇಡಣ್ಣ, ಅಳ್ಬೇಡಣ್ಣ, ನಿನ್ ಕಣ್ಣೀರು ಹಾಕ್ಬೇಡಣ್ಣ, ನಿನ್ ಕಣ್ಣೀರು ಹಾಕ್ಬೇಡ.
ಶಾಂತೇಶ, ನೀನೀಗ ಸಮಾಧಾನ ಮಾಡಿಕೊ. ಸಮಯ ಬಂದಾಗ ಇದರ ಸತ್ಯಾಂಶ ಏನೆಂದು ತಾನೇ ಗೊತ್ತಾಗುತ್ತದೆ. ಏನೇ ಆಗಲಿ, ಪದ್ಮ ಮಾತ್ರ ಅಂತ ಹುಡುಗಿ ಅಲ್ಲ, ಅವಳು ತುಂಬಾ ಒಳ್ಳೆಯವಳು. ನಾನೇ ಇದರ ಬಗ್ಗೆ ಸತ್ಯಾಂಶವನ್ನು ತನಿಖೆ ಮಾಡುತ್ತೇನೆ. ನಡಿರಿಗೆ ನಾವು ಮುಂದಿನ ವಿಚಾರವನ್ನು ಮಾಡೋಣ.
ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಅಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟವನ್ನು ಯಾವ ದೇವನೇ, ಓ ವಿಧಿಯಾಟವನ್ನು ಯಾವ ದೇವನೇ. ಆ ಕುಣಿಸೋರು ನಾಳೆ ಕುಣಿಯೋರು ನಾವು, ಕುಣಿಸೋರು ನಾಳೆ ಕುಣಿಯೋರು ನಾವು. ವಿಧಿಯೇ ವಿಧಿಯೇ.
ನೀ ಎಲ್ಲೇ, ನಿನಗೆಲ್ಲಾಗತ್ ನನಗ ಅಲ್ಲೇ.
ನನಗಂತೂ ಜಗ ಒಂದು ಖಾಲಿನ ಉಳ್ದಿಲ್ಲ ಬಿಡು ಈಗ.
ರೆಡಿಯಾಗ.
ಚುಟ್ಟು ಚುಟ್ಟು ಬಣ್ಣತೈತೆ ಹುಡುಗಿ ತುರು ತುರು ಮಾಡೈತೆ. ಚುಟ್ಟು ಚುಟ್ಟು ಬಣ್ಣತೈತೆ ಹುಡುಗಿ ತುರು ತುರು ಮಾಡೈತೆ.
ವೆಂಕಟಪುರ ಮಾವ, ನೀ ನನ್ನ ಜೀವ. ವೆಂಕಟಪುರ ಮಾವ, ನೀ ನನ್ನ ಜೀವ. ಜಗಬೇಡ ನೀನು, ಕೈಯಲ್ಲಿ ಜಗಬೇಡ ನೀನು.
ನಿನ್ನ ಮೇಲೆ ಮನಸ್ಸಾಗಿ ಬಂದೇನಿ ಹವಾರಿ, ನಿನ್ನ ಮೇಲೆ ಮನಸ್ಸಾಗಿ ಬಂದೇನಿ ಹವಾರಿ, ಹುಚ್ಚಿಡಿಸಬೇಡ ನೀ ಮಾವ.
ಏ ಹುಡುಗಿ
ಅಯ್ಯ ಮಾಮ, ಈಗ ಗಪ್ರ.
ಹೇಳ ಹೇಳ.
ಮಾಮ. ನನಗ ಗುಳ್ಳು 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 ಗುಳ್ಳು.
ರೆಡಿ?
ಬರೇ ಒಂದು ರೆಡಿನೇ ಐತ್ ನೋಡು.
ಹಾ ಮತ್ತೆ
ನಡಿ ಹೋಗೋಣತ್ತ.
ಹೊಡಿ ಹೊಡಿ ಒಂದು.
ನಡಿ ನಡಿ ಹೋಗೋನು.
ಏ ಹೊಡಿ ಒಂದು ಕಿಚ್ಚು ಕಿಲಿಗಿಲಿ.
ಹೌದಾ?
ಚುಟ್ಟು ಚುಟ್ಟು ಅನ್ನತೈತಿ ನನಗ ಚುಮು ಚುಮು ಆಗತೈತಿ.
ಆಕ.
ಚುಟ್ಟು ಚುಟ್ಟು ಅನ್ನತೈತಿ ನನಗ ಚುಮು ಚುಮು ಆಗತೈತಿ.
ಹುಬ್ಬಳ್ಳಿ ಪೋರೆ ಬಂದೀನಿ ಹಾರೆ, ಬಾದಾಮಿ ಪೋರಿ ಬಂದೀನಿ ಹಾರಿ, ತಿರುಗಿಸ್ಬೇಡ ನಿನ್ನ ಮಾರಿ ಹುಡುಗಿ, ತಿರುಗಿಸ್ಬೇಡ ನಿನ್ನ ಮಾರಿ. ನಿಮ್ಮ ಆಗ ಮನಸ್ಸಾಗಿ ಬಂದೀನಿ ಹವ, ಹುಚ್ಚರಿಸಬೇಡ ನೀ ಹೋರಿ.
ಮತ್ತೇನಾತ್ ಮಾಮ?
ಚಾಟ್ ಚಾಟ್
ಹಚ್ಚ.
ಎಲ್ಲ ಹರ್ದ ಹೋತ್ ನೋಡಿ. ಏನದು ಚೋಟ ಚೋಟ?
ಮೊಣಕಲ್ ಮ್ಯಾಗ
ಆಯ್, ಚೋಟ ಚೋಟ ಅಂದ್ರೆ ಕೆಲ ಗುದು ಗುದು ಅಂತಿರ್ಬೇಕು ನೋಡು.
ಕರೆ ಚೋಳಿ ಎರೇತೆ, ಚುಟ್ಟು ಚುಟ್ಟು ಬಣ್ಣತೈತೆ ಹುಡುಗಿ, ತುರು ತುರು ಮಾಡೈತೆ. ಲಾ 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 ಲಾ.
ಸಾಕು, ಹಾವು ಮುಕ್ಕೊಂಡು ಈಗ ಎರಡೋ ಹಾವು ಮುಕ್ಕೊಂಡು ಟೈಮ್ ಆಗೈತಿ. ಹಾವು ಭಾಳ ನಿಲ್ತಂದ್ರೆ ಬೈತಾರ.
ಅಲ್ಲ, ನಮ್ಮ ನಿಂತಿಲ್ಲ ಪಕರ್ನಿ,
ಬಾ.
ನಮ್ಮದು ಯಾವಾಗಲೂ ನಿಂತಿಲ್ಲ, ರೆಡಿನ.
ಅದಕ್ಕಲ್ಲ, ಈಗ ಟೈಮ್ ಆಗೈತಿಲ್ಲ, ಅದಕ್ಕೆ ಮುಕ್ಕೊಂಡವು.
ಹಾ ಅದಕ್ಕೆ ಇನ್ನ ನಿಂಗೇನ ಕಾಂಪ್ರಮೈಸ್ ಆಗ, ನಾವು ಕಾಂಪ್ರಮೈಸ್ ಆಗಲ್ಲ.
ಮತ್ತೆ ಇನ್ನೊಂದು ಸೀನಿ ಬಂತಾರ ಹಿಂಗ ನಿಂದಿರ್ತಾವ, ಮತ್ತೆ ಎಡಿ ಎತ್ತಿ. ಹೌದಲ್ಲ?
ನಾವು ಎಡಿ ಹತ್ತಿದ ನಾಗರಾವ್ ಯಾವಾಗಲೂ ಮುಟ್ಟಿದ ಟುಸ್ಸನೆ ಎದ್ದು ಬಿಡ್ತೀವಾಗ.
ಇರ್ಲಪ್ಪ. ಹೌದು, ಇವ್ರದ್ದು ಬುಸ್ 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 ಅಂತ ಇರ್ತೈತಿ, ನಮ್ಮದಲ್ಲಿ ಟುಸ್ಸು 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 ಅಂತ ಇರ್ತೈತಿ, ಹೌದಲ್ಲ?
ಹಾಂ
ಮಾಮ ಬರ್ಲ್ಯಾ?
bye, see you tomorrow.
ಇದು ಯಾವ್ದು ಟಿ ಯು
ಅಲ್ಲ, ಸಿ you tomorrow.
ಹಿಂಗಂದೆ?
ಹಾಂ ಮತ್ತೆ ಬಾಯ್.
ಬಲ್ಲ. ನೀ ಯಾರ ಯಾವ ಊರ, ನೀ ಯಾರ ಯಾವ್ದು ನಿಂದ ಊರ, ಗೊತ್ತದಿಕ್ಕಿಲ್ಲ ಹುಡುಗ ನಿಂಗ ಪೂರ, ಮದುವೆ ನೋಡಪ್ಪ ನಾಡಕ ಇದೇ ಹಾಡು ಹಚ್ಚಿ ಕುಣಿಯಕ.